ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಈಗಾಗಲೇ ನಾನು ಲೋಡ್ ಸ್ಟಿಚ್ ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಆದ್ರೂ ಒಬ್ಬರು ವ್ಯೂವರ್ಸ್ ಕೇಳಿದರು, ನಿಧಾನವಾಗಿ ತೋ ತೋರಿಸ್ಕೊಡಿ ಮ್ಯಾಮ್, ಗೊತ್ತಾಗ್ತಿಲ್ಲ ಅಂತ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಜ ನಿಧಾನವಾಗಿ ಸಾವಕಾಶವಾಗಿ ನೋಡಿ. ಇಲ್ಲಿ ನೋಡಿ, ಫಸ್ಟು ಎರಡು ಲೈನನ್ನು ಈ ರೀತಿ ಹಾಕೋಬೇಕು. ಚಿಕ್ಕ ಚಿಕ್ಕದಾಗಿ ಹಾಕೊಳ್ಳಿ. ಫಸ್ಟು ನೀವು ಕಲಿಯುವಾಗ ಈ ರೀತಿ ಲೋಡ್ ಸ್ಟಿಚ್ಚನ್ನು ಕಲಿಬೇಕಾಗತ್ತೆ. ಆಮೇಲೆ ನಂತರ ನಾನು ಯಾವ ರೀತಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಎರಡು ಲೈನ್ ಈ ರೀತಿ ಹಾಕೊಂಡು ಇದನ್ನು ಫ್ಲಾಟ್ ಲೋಡ್ ಸ್ಟಿಚ್ ಅಂತ ಕರಿತೀವಿ. ಫ್ಲಾಟಾಗಿ ಹಾಕುವಂಥ ಲೋಡ್ ಸ್ಟಿಚ್ ನೋಡಿ. ಈ ಕಡೆಯಿಂದ ಇಲ್ಲಿ ಒಂದು ಲಾಕನ್ನು ಮಾಡ್ಕೋಬೇಕು ನೋಡಿ. ಈ ರೀತಿ ಮಾಡ್ಕೊಂಡು ನೋಡಿ, ಇಲ್ಲಿಂದ ತೆಗೆದು ಇಲ್ಲಿಂದ ತಂದು ನೋಡಿ ಈ ರೀತಿ. ಪುನಃ ಇಲ್ಲಿ ಒಂದು ಕೆಳಗಡೆ ಲಾಕ್ ಆದರೆ ನೋಡಿ, ಒಂದು ಕೆಳಗಡೆ ಲಾಕ್ ಮಾಡಿದ್ರೆ ದಾ ಲೈನನ್ನು ಒಂದು ಮೇಲ್ಗಡೆ ಲಾಕ್ ಮಾಡ್ಕೋಬೇಕು. ನಿಧಾನವಾಗಿ ನೋಡ್ಕೊಳ್ಳಿ. ಒಂದು ಕೆಳಗಡೆ ಲಾಕ್ ಈ ರೀತಿ ಇದನ್ನು ನೋಡಿ ಇಲ್ಲಿ ಲಾಕ್ ಮಾಡ್ಕೋಬೇಕು ಒಂದನ್ನು. ಪುನಃ ಇದನ್ನು ವಾಪಸ್ ತಗೋತೀವಿ ನೋಡಿ. ಅದನ್ನು ತಗೊಂಡು ಎರಡು ಎಳೆನೂ ಎಳ್ಕೊಳ್ಳಿ. ನಾನು ಸಿಲ್ಕ್ ಥ್ರೆಡ್ಡಲ್ಲಿ ಮಾಡ್ತಾ ಇರುವಂಥ ಲೋಡ್ ಸ್ಟಿಚ್ ಅಂತಲೇ ಹೇಳ್ಬೋದು ನೋಡಿ. ಇದನ್ನು ಇಲ್ಲಿ ಮೇಲ್ಗಡೆ ಮಾಡ್ಕೋಬೇಕು. ಪುನಃ ಇದನ್ನು ವಾಪಸ್ ತಂದು ಕೆಳಗಡೆ ಲಾಕ್ ಮಾಡ್ಕೊಳ್ಳಿ. ತುಂಬಾ ಈಸಿ, ತುಂಬಾ ಈಸಿಯಾಗಿ ಮತ್ತು ಎಲ್ಲ ಡಿಸೈನ್ಗೂ ಅಪ್ಲೈ ಆಗುತ್ತೆ. ಎಲ್ಲ ಡಿಸೈನ್ಗೂ ನೋಡಿ ಈ ರೀತಿ ಎರಡನ್ನೂ ಎಳ್ಕೊಂಡು ಲಾಕ್ ಮಾಡ್ಕೊಂಡು ಇದು ಎಲ್ಲ ಡಿಸೈನ್ಗೂ ಅಪ್ಲೈ ಆಗುತ್ತೆ. ತುಂಬಾ ಟ್ರೆಂಡಿಯಲ್ಲಿರುವಂಥ ಬ್ಲೌಸ್ ಡಿಸೈನ್ ಆಗಿರುವಂಥ ಆರಿ ವರ್ಕಲ್ಲಿ ನೀವು ಯಾವುದೇ ಬೇಸಿಕ್ಕಲ್ಲಿ ನಾವು ಲೋಡ್ ಸ್ಟಿಚ್ಚನ್ನು ಮಾಡಲೇಬೇಕಾಗತ್ತೆ. ಈ ಲೋಡ್ ಸ್ಟಿಚ್ಚನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡ್ರಿ ಅಂದರೆ ಯಾವುದೇ ಬ್ರೈಡಲ್ ವರ್ಕನ್ನು ನಿಮಗೆ ಕೊಟ್ಟರು ಅದಕ್ಕೆ ಇದನ್ನು ಅಪ್ಲೈ ಮಾಡ್ಕೋಬೋದು. ಒಂದು ದಿನಕ್ಕೆ ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ತುಂಬಾ ಫಾಸ್ಟಾಗಿ ಇದು ಮಾಡ್ತೀವಿ. ನೀವು ಕೇಳೋದ್ರಿಂದ ನಾನು ಸ್ಲೋ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ಫಾಸ್ಟಾಗಿ ಮಾಡ್ತೀವಿ ಅಂದರೆ ನಾವು ಒಂದು ಒಂದು ಅಥವಾ ಎರಡು ದಿನಗಳಲ್ಲಿ ನಾವು ವರ್ಕನ್ನು ಮುಗಿಸ್ಬೋದು. ಅಲ್ಲಿಗೆ ಲೆಕ್ಕ ಹಾಕ್ಕೊಳ್ಳಿ ನೀವು. ಯಾವ ರೀತಿ ನೀವು ಹೆಂಗೆ ಮಾಡಿದ್ರು ಒಂದು ಎರಡರಿಂದ ಮೂರು ದಿವಸದೊಳಗೆ ಮುಗಿಸ್ಬೋದು ನಿಧಾನವಾಗಿ ಮಾಡಿದ್ರೂ. ಆ ರೀತಿ ಮಾಡುವಾಗ ಇದು ತುಂಬಾ ನಮಗೆ ಫೇವರಾಗಿ ದುಡ್ಡನ್ನು ಸಂಪಾದನೆ ಮಾಡ್ಕೋಬೋದು. ಯಾಕೆಂದರೆ ತುಂಬಾ ಇಷ್ಟಪಡುವಂಥ ಈ ರೀತಿ ಡಿಸೈನ್ಸ್ ಇಂದ ನಾವು ಬೇರೆ ಡಿಸೈನ್ಸ್ ಎಲ್ಲ ಈಗ ಏನು ಹೇಳ್ತೀವಿ, ಮಿಷಿನ್ ವರ್ಕ್ ಮಾಡ್ತಾರೆ ನೋಡಿ. ಮಿಷಿನ್ ವರ್ಕ್ ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಅದು ಸ್ಟಾರ್ಟಿಂಗ್ ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿಂದು ಡಿಸೈನ್ಸ್ ಎಲ್ಲ ಶುರುವಾಗುತ್ತೆ. ಆರಿ ವರ್ಕಲ್ಲಿ ನಾವು ಆ ರೀತಿ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿಗೆಲ್ಲ ನಾವು ಡಿಸೈನನ್ನು ಮಾಡಿ ಕೊಡೋಕ್ಕಾಗೋದಿಲ್ಲ. ಯಾಕೆಂದರೆ ಇದು ತುಂಬಾ ಕೆಲಸ ಹಿಡಿಯುತ್ತೆ. ಮತ್ತು ನಾವು ಕೈಯಲ್ಲಿ ಮಾಡೋದ್ರಿಂದ ನಮಗೆ ತುಂಬಾ ಇದು ಕೆಲಸ ಜಾಸ್ತಿ ಇರುತ್ತೆ. ಜೊತೆಗೆ ಮೆಟೀರಿಯಲ್ಸ್ ಅಷ್ಟು ಅದು ಅಷ್ಟೇ ಜಾಸ್ತಿ ಇರುತ್ತೆ. ಈಗ ನಾವು ಮಿಷಿನ್ ವರ್ಕಲ್ಲಿ ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಿದ್ರೆ ನಮಗೆ ಕಾಸ್ಟ್ ವಿಚಾರದಲ್ಲಿ ಇದು ನಮಗೆ ತುಂಬ ಫೇವರಾಗಿರುತ್ತೆ. ತುಂಬಾ ಹೆಚ್ಚು ಹೆಚ್ಚು ಸಂಪಾದನೆ ಮಾಡ್ಬೋದು. ಮಿಷಿನಲ್ಲೂ ಮಾಡ್ಬೋದು, ಆದರೆ ಇದಕ್ಕೆ ತುಂಬಾ ಕಾಸ್ಟ್ ಆಗುತ್ತೆ ತುಂಬಾ. ಆಮೇಲೆ ಮತ್ತು ಮಿಷಿನ್ ವರ್ಕ್ಗಿಂತ ಈಗ ಜಾಸ್ತಿ ಓಡ್ತಾ ಇರುವಂಥದ್ದು ಆರಿ ವರ್ಕ್. ಆರಿ ವರ್ಕ್ ಅಂದ್ರೇ ತುಂಬಾ ಇಷ್ಟಪಡ್ತಾರೆ. ಮತ್ತು ಫಂಕ್ಷನ್ಗಳಲ್ಲಿ ಮೇನು ಮದುವೆಗಳೇ ಆಗ್ಬೋದು, ಒಂದು ಗೃಹ ಪ್ರವೇಶ ಆಗ್ಬೋದು, ಏನೇ ಒಂದು ಶುಭ ಕಾರ್ಯ ಮಾಡಬೇಕಾದ್ರೂ ಆರಿ ವರ್ಕ್ ಇಲ್ಲ ಅಂದರೆ ಇಲ್ಲ, ಇಲ್ಲವೇ ಇಲ್ಲ ಫ್ರೆಂಡ್ಸ್. ಒಂದು ಸೀರೆ ತಗೊಳ್ಳೋದು ಕಡಿಮೆ ಅನ್ಸಿದ್ರೂ ವರ್ಕ್ ಮಾಡೋದು ಏನಿದೆಯಲ್ಲ, ಆ ವರ್ಕ್ ಮಾಡುವಂಥದ್ದನ್ನು ನೀಟಾಗಿ ವರ್ಕ್ ಮಾಡಿಸ್ಕೊತಾರೆ. ಸೀರೆಗಿಂತ ಡಬ್ಬಲ್ಲು ಬ್ಲೌಸ್ಗೆ ಖರ್ಚು ಮಾಡ್ತಾರೆ. ಯಾಕೆಂದರೆ ಇದು ನನ್ನ ಅನುಭವ, ನಾನೇ ಮಾಡಿ ಕೊಡೋದ್ರಿಂದ ನನಗೆ ಇದು ಗೊತ್ತಾಗತ್ತೆ. ಯಾರು ಬರೀ ಮದುವೆ ಹುಡುಗಿ ಅಷ್ಟೇ ಅಲ್ಲ, ಮಡಿ ಮದುವೆ ಹುಡುಗಿ ತಾಯಿ ಆಗ್ಬೋದು, ಅವರ ಅಕ್ಕ ಆಗ್ಬೋದು, ಅತ್ತಿಗೆ ಆಗ್ಬೋದು, ಯಾರೇ ಆಗ್ಬೋದು, ಪ್ರತಿಯೊಬ್ಬರು ಸೀರೆನೂ ಆರಿ ವರ್ಕ್ಗೆ ಕೊಡ್ತಾರೆ. ಆಗ ನಮಗೆ ತುಂಬಾ ಕೆಲಸ ತುಂಬಾ ಬಂದಾಗ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಅಂಥ ಟೈಮಲ್ಲಿ ನೀವು ಫಾಸ್ಟಾಗಿ ಮಾಡುವಾಗೆ ನಿಮಗೆ ಕೈಯಲ್ಲಿ ಅಭ್ಯಾಸ ಇತ್ತು ಅಂತಂದಾಗ, ನಾವು ಬೆಳಿಗ್ಗೆ ಕೂತ್ಕೊಂಡು ನಾವು ಮಧ್ಯಾಹ್ನಕ್ಕೆಲ್ಲ ಮುಗಿಸ್ತೀವಿ ಅಂದರೆ ಆಗಲ್ಲ. ಬೆಳಿಗ್ಗೆ ಕೂತು ಬೆಳಿಗ್ಗೆಯಿಂದ ಹಿಡಿದು ಸ್ವಲ್ಪ ಸ್ವಲ್ಪ ಎದ್ದು ಓಡಾಡಲೇಬೇಕು, ಇಲ್ಲಾಂದರೆ ಕೈ ಕಾಲೆಲ್ಲ ಹಿಡ್ಕೊತವೆ ಫ್ರೆಂಡ್ಸ್. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಓಡಾಡ್ಕೊಂಡು ನಾವು ಅದನ್ನು ಮುಗಿಸು ಮುಗಿಸೋದ್ರ ಕಡೆ, ಕೆಲಸನ ಮುಗಿಸೋದ್ರ ಕಡೆ ನಾವು ಗಮನನ ಕೊಡಬೇಕು. ಅದಕ್ಕೋಸ್ಕರನೇ ನೀವು ದಿನ ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ನಿಮಗೆ ತುಂಬಾ ಫಾಸ್ಟಾಗಿ ಮಾಡೋದಕ್ಕೆ ಅನುಕೂಲ ಆಗತ್ತೆ. ನೀವು ಕೇಳಿದ್ರಿ ಅಂತ ಹೇಳಿ ನಾನು ನಿಧಾನವಾಗಿ ನಿಮಗೆ ನಿಧಾನವಾಗಿ ಅರ್ಥ ಆಗಲಿ ಅಂತ ಹೇಳಿ ನಿಮಗೆ ನಿಧಾನವಾಗೇ ತೋರಿಸ್ಕೊಡ್ತಾ ಇದ್ದೀನಿ. ಮುಖ್ಯ ನೀವು ಕಲಿಬೇಕು, ಜೊತೆಗೆ ನಿಮಗೆ ಚೆನ್ನಾಗಿ ನಾನು ಏನು ಹೇಳ್ಕೊಡ್ತೀನಲ್ಲ ಅದೆಲ್ಲ ಅರ್ಥ ಆಗಬೇಕು. ನೋಡಿ, ಈಗ ಇಷ್ಟಿದಾಯಿತು. ಈಗ ಇದಕ್ಕೆ ನಾನು end knot, main friends, end ನಾಟನ್ನು first ಕಲೀರಿ ನೀವು. ನೀವು ಯಾವುದೇ ಒಂದು ಆರಿ ವರ್ಕ್ ಮಾಡಬೇಕಂತಂದಾಗ ನಿಮಗೆ ಎಂಡ್ ನಾಟು ತುಂಬಾ ಮುಖ್ಯ ಆಗುತ್ತೆ. ನಾನು ಮಾಡುವಾಗೆಲ್ಲ ಅದನ್ನೇ ಪಾಯಿಂಟ್ ಮಾಡಿ ಹೇಳ್ತಾ ಇರ್ತೀನಿ, ನೀವು ಅಬ್ಸರ್ವ್ ಮಾಡ್ಬೋದು. ಈಗ ಅದು ಲಾಕ್ ನೋಡಿ, ಲಾಕ್ ಆಯಿತು. ಈಗ ನಾನು ಅದಕ್ಕೊಂದು ಸುತ್ತ ಔಟ್ಲೈನನ್ನು ಕೊಡ್ತೀನಿ ನೋಡಿ. ಸುತ್ತ ಔಟ್ಲೈನ್ ಕೊಟ್ಟಾಗ ಆ ಡಿಸೈನ್ಸ್ ಡಿಸೈನ್ ಏನಿದೆ ಲೋಡ್ ಸ್ಟಿಚ್ಚು, ಅದಕ್ಕೊಂದು ಫಿನಿಶಿಂಗ್ ಬರುತ್ತೆ. ಬೇರೆ ದಾರದಲ್ಲಿ ಕೊಟ್ಟರೆ, ಕಾಂಟ್ರಾಸ್ಟ್ ಕಲರಲ್ಲಿ ಕೊಟ್ಟರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಟ್ರೈ ಮಾಡ್ಬೋದು. ಇದು ಪ್ರಾಕ್ಟೀಸ್ಗಾಗಿರೋದ್ರಿಂದ ನಾನು ಈ ರೀತಿ ತೋರಿಸ್ಕೊಡ್ತಾ ಇದ್ದೀನಿ. ನಾನು ವರ್ಕ್ ಮಾಡುವಾಗೆಲ್ಲ ಫ್ರೆಂಡ್ಸ್ ತುಂಬಾ ಬ್ಯುಸಿ ಇದ್ದೀನಿ ನಾನು, ಅದಕ್ಕೋಸ್ಕರ ನಾನು ಜಾಸ್ತಿ ವರ್ಕ್ ಮಾಡಿರುವಂಥ ವೀಡಿಯೋಸ್ಗಳನ್ನು ಹಾಕೋದಕ್ಕೆ ಆಗ್ತಾಯಿಲ್ಲ. ಆದಷ್ಟು ಮಾಡಿದ ವರ್ಕನ್ನೆಲ್ಲ ಖಂಡಿತ ಹಾಕ್ತೀನಿ. ನನಗೆ ಟೈಮ್ ಅಭಾವ, ಜಾಸ್ತಿ ಬ್ಯುಸಿ ಇರೋದ್ರಿಂದ.
ನಮಗೆ ಇದು ಸ್ವಲ್ಪ ನನಗೆ ಹಿಂಸೆನೇ ಆಗ್ತಿದೆ. ಆದ್ರೂ ನನ್ನ ವೀಡಿಯೋಸ್ ಕಾಯ್ತಾ ಇರ್ತೀರ ಅನ್ನೋ ಉದ್ದೇಶದಿಂದ ನಾನು ನೀವು ಹೇಳಿದಂಥ ನಿಮ್ಮ ರಿಕ್ವೆಸ್ಟ್ ಏನಿದೆಯಲ್ಲ ಅದೆಲ್ಲ ಎಲ್ಲವನ್ನು ಒಂದೆರಡು ದಿವಸ ಲೇಟಾದ್ರೂ ಖಂಡಿತವಾಗ್ಲೂ ವೀಡಿಯೋ ಮಾಡಿ ಹಾಕ್ತೀನಿ. ನಮ್ಮ ವೀಡಿಯೋಸನ್ನೆಲ್ಲ ಫಾಲೋ ಮಾಡ್ತಾಯಿರಿ. ಆದಷ್ಟು ನೀವು ಟೈಲರಿಂಗು, ಆರಿ ವರ್ಕು, ಕ್ರೋಸ ಕುಚ್ಚು ಇವೆಲ್ಲದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಬೋದು ನಮ್ಮ ವೀಡಿಯೋ ನೀವು ಫಾಲೋ ಮಾಡಿದ್ರಿ ಅಂತ ಹೇಳ್ತಾ ನೋಡಿ. ಈ ರೀತಿ ಹೆಣ್ಮಕ್ಳಿಗಂತೂ ಏನಾದರೂ ಇದೆ ಅಂತಲ್ಲ, ಯಾವುದಾದ್ರೂ ಒಂದು ಕೈ ಕಸುಬು ಖಂಡಿತ ಬೇಕು, ಅದಿರಲೇಬೇಕು. ಬೇರೆಯವ್ರ ಹತ್ರ ನಾವು ಕೈ ಚಾಚ್ಕೊ ಕೂತ್ಕೋಬಾರ್ದು, ಸ್ವಾಭಿಮಾನವಾಗಿ ಬದುಕಬೇಕು ಅಂದಾಗ ನಾ ಕೆಲವರು ಮನೇಲಿ ಎಕ್ಸ್ಪೆಷಲಿ ನಮ್ಮ ಮನೇಲೇ ಜಾಸ್ತಿ ಹೊರ್ಗಡೆ ಎಲ್ಲ ಕೆಲಸ ಕಳ್ಸೋಕೆ ಇಷ್ಟಪಡಲ್ಲ. ಅದಕ್ಕೋಸ್ಕರ ನಾವು ಇದನ್ನೇ ಕಲಿತು ನಾನು ಮನೆಯಲ್ಲೇ ಈ ಬಿಸ್ನೆಸ್ಸನ್ನು ಮಾಡ್ತಾಯಿದ್ದೀನಿ. ಹೊರ್ಗಡೆ ಹೋಗಿ ದುಡಿಯೋರಿಗಿಂತ ಏನೂ ಕಡಿಮೆ ಇಲ್ಲ ಫ್ರೆಂಡ್ಸ್, ಅಷ್ಟು ನಾನು ದುಡಿತಾ ಇದ್ದೀನಿ ಮನೆಯಲ್ಲಿ. ನಾನು ಮನೆಗೆ ಸಹಾಯ ಮಾಡ್ತಾಯಿದ್ದೀನಿ ಅಂತ ಅನ್ನುವಂಥ ಒಂದು ನೆಮ್ಮದಿ ಖುಷಿ ನನಗೂ ಇದೆ. ನಾನೇನು <clears throat> waste ಆಗಿಲ್ಲ, ನನ್ನಿಂದನೂ ಹೆಲ್ಪ್ ಆಗ್ತಿದೆ ಅನ್ನೋದೊಂದು ಖುಷಿ ಇದೆಯಲ್ಲ, ತುಂಬಾ ಮುಖ್ಯ ಅದು. ತುಂಬ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ ಅದು. ಬೇರೆಯವ್ರ ಹತ್ರ ಕೈಯೊಡ್ಡಿ ನಾವು ನಮ್ಮ ಗಂಡನೇ ಆಗ್ಬೋದು, ಅವ್ರ ಹತ್ರನೇ ಆದ್ರೂ ತುಂಬಾ ಹಿಂಸೆ ಹಿಂಸೆ ಇದೆ ಅದು. ನೋಡಿ, ನೋಡಿದ್ರಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂದ್ಕೊತೀನಿ. ಇದಲ್ಲದೆ ನಿಮಗೆ ಲೋಡು ಸ್ಟಿಚ್ಚು ನಮಗೆ ಪೈಪಿಂಗ್ ಥ್ರೆಡ್ ಮೇಲೆ ಮಾಡುವಂಥ ಲೋಡು ಸ್ಟಿಚ್ ಏನಾದರೂ ಖಂಡಿತ ಬೇಕನ್ಸಿದ್ರೆ ಇದು ನೋಡಿ ಅರ್ಥ ಆದರೆ ಪರವಾಗಿಲ್ಲ, ಇದು ಇದು ನೋಡಿ <clears throat> ನಮ್ಗೆ ಆ ರೀತಿಯೂ ನನಗೆ ಬೇಕು ಮ್ಯಾಮ್ ಅಂತಂದರೆ ಖಂಡಿತ ನಾಳಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಖಂಡಿತ ನಿಮಗೆ ಇಷ್ಟ ಆಯಿತಾ ಇಲ್ವಾ, ಮತ್ತು ಯಾವ ವೀಡಿಯೋ ನಿಮಗೆ ಇಷ್ಟ ಸಾರಿ ಗೊತ್ತಾಗಿಲ್ಲ ಅದನ್ನು ಕೇಳಿದ್ರೆ ಖಂಡಿತವಾಗ್ಲೂ ನಾನು ವೀಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಪ್ರಾಕ್ಟೀಸ್ ಮಾಡ್ತಾಯಿರಿ, ಪ್ರಾಕ್ಟೀಸ್ ಮಾಡ್ತಾಯಿರಿ, ಪ್ರಾಕ್ಟೀಸ್ ಮಾಡ್ತಾಯಿರಿ. ಜೊತೆಗೆ ನಮ್ಮ ವೀಡಿಯೋಸನ್ನು ನೋಡ್ತಾಯಿರಿ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಫ್ರೆಂಡ್ಸ್, ಇಷ್ಟು ಇವತ್ತಿನ ವಿಡಿಯೋ. ಧನ್ಯವಾದಗಳು. Thank you for watching.